ಮದ್ರಾಸ್ ಶೂಟಿಂಗು, ಮ್ಯಾಕ್ಸ್ ಪಿಕ್ಚರು ಅಂತ. ನರ್ವಸ್ ಆಯಿತು, ಯಾಕೆಂದರೆ ದೀಪಣ್ಣ ಕಣ್ಣು ನೋಡೋಕ್ಕಾಗಲ್ಲ ನನಗೆ. ಅವ್ರು ಕಣ್ಣು ನೋಡ್ಕೊಂಡು ಆ್ಯಕ್ಟ್ ಮಾಡೋದು ಭಾಳ ಕಷ್ಟ ಇದೆ. ಜೊತೆಗಿಲ್ಲ, ಭಾಳ ಖುಷಿ ಆಯಿತು. ಸೊ ವಿಜಯ್ ಸರ್ ಭಾಳ ಈಸಿಯಾಗಿ ಮಾಡಿಸ್ಬಿಟ್ರು. ನನ್ನ shooting entire maximum one and half ಅವರಲ್ಲಿ ಆಯಿತು. ಡಬ್ಬಿಂಗು ಆಕಾಶಲ್ಲಿ ಆಯಿತು. ಸೊ ಅದನ್ನು ಮಂಜು ಕೂತಿದ್ರು, ಒಂದು ಇಪ್ಪತ್ತು ನಿಮಿಷಕ್ಕೆ ಡಬ್ಬಿಂಗ್ ಮುಗಿಸ್ಬಿಟ್ಟೆ. ಸೊ ಮುಗಿದೋಯ್ತು ಅಂದ್ಕೊಂಡೆ. ಮತ್ತೆ ಬಾಬು ಫೋನ್ ಮಾಡಿದ್ರು, ಎಲ್ಲಪ್ಪ ಇದೆಯಾ ಹೇಳಿದೆ. ಸೊ ಜೆ ಪಿ ನಗರ ಬಂದ್ಬಿಡು ಡಬ್ಬಿಂಗು, ದೀಪು ಸಾರೇ ಕೂತ್ಕೊಳ್ತಾರೆ. ಸೊ ಕೈ ಕಾಲು ನಡ್ಕ ಶುರು ಆಯ್ತು ನನಗೆ. ಹೋದೆ, ನೀವು ನಂಬರ್ ನಂಬಿ ಬಿಟ್ಟರೆ ಬಿಡಿ, ನಾನು one and half hour shooting ಆಗಿದ್ದು, ಇಪ್ಪತ್ತು ನಿಮಿಷದಲ್ಲಿ ಡಬ್ಬಿಂಗ್ ಮುಗಿಸಿದ್ದೆ ನನ್ನ ಕ್ಯಾರೆಕ್ಟರ್ಗೆ. ದೀಪ ದೀಪಣ್ಣನ ಮುಂದೆ ಕೂತ್ಕೊಂಡು ಡಬ್ ಮಾಡಿದಾಗ ಫೋರ್ ಆ್ಯಂಡ್ ಹಾಫ್ ಅವರ್ಸ್ ಆಯಿತು. ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಾನು ಏನಾದ್ರು ಮಧ್ಯದಲ್ಲಿ ಮಾತಾಡೋಕೆ ಹೋದರೆ ತುಂಬ ಸಲಿಗೆ, ಬೆಸ್ಟ್ ಲಿಸ್ನರ್ ಆಗಿ ಸುವರ್ಣ ನೀವು ಅಂತ. ಸೊ ನೋಡಿ, ತುಂಬ ಕಲಿಯೋದಿದೆ ನಿಮ್ಮನ್ನು ನೋಡಿ, ಕಲಿತಾ ಇದ್ದೀನಿ, ಕಲೀಲೇಬೇಕು ಇನ್ನು. ಖಂಡಿತ ಜೊತೆಗಿರ್ತೀನಿ. ನಮಸ್ಕಾರ.
That's so sweet. Thank you, thank you so much. ನಿಮ್ಮೆಲ್ಲರನ್ನು ತೆರೆ ಮೇಲೆ ನೋಡೋದಕ್ಕೆ ನಾನು ಡಿಸೆಂಬರ್ ಟ್ವೆಂಟಿ ಫಿಫ್ತ್ಗೆ ರೆಡಿಯಾಗಿ ನಿಂತಿದ್ದೀನಿ. ಒಂದು ಗ್ರೂಪ್ ಫೋಟೋ ಆರ್ಟಿಸ್ಟ್ಗಳದ್ದು. ಓಕೆ.